ಬೆಂಗಳೂರಿನಲ್ಲಿ ಹಾಡಹಗಲೇ ಯುವತಿಯ ಬ್ಯಾಗ್ ಅನ್ನ ಕಳ್ಳತನ ಮಾಡಲಾಗಿದೆ. ಭಾರತಿ ನಗರದ A2B hotel ಬಳಿಯಲ್ಲಿ ಘಟನೆ ನಡೆದಿದ್ದು, ಫೆಬ್ರವರಿ 15ರಂದು ನಡೆದಿರುವ ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಸಾಮಾಜಿಕ ಜಾಲತಾಣಗಳ ಮೂಲಕ ಯುವತಿ ತನ್ನ ಅಳಲನ್ನ ತೋಡ್ಕೊಂಡಿದ್ದು, ಆಕೆಯ ಗಮನವನ್ನ ಬೇರೆಡೆಗೆ ಸೆಳೆದು ಕಾರ್ನಲ್ಲಿದ್ದ ಹಣದ ಬ್ಯಾಗ್ ಅನ್ನ ಕಳುವು ಮಾಡಲಾಗಿರುವ ಬಗ್ಗೆ ಫೇಸ್ಬುಕ್ನಲ್ಲಿ ಆಕೆ ಸ್ಟೇಟಸ್ ಅನ್ನ ಹಾಕೊಂಡಿದ್ದಾರೆ. ಆಶಾ ಕಿರಣ್ ಫೆಬ್ರವರಿ 15ರಂದು ಮಧ್ಯಾಹ್ನ 4 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿರುವುದಾಗಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಭಾರತಿ ನಗರ ಠಾಣೆ ಬಳಿಯಲ್ಲಿ ಕಾರ್ನಲ್ಲಿ ತೆರಳುತ್ತಿದ್ದ ಸಂದರ್ಭದಲ್ಲಿ Asha Kiran A2B hotel ಬಳಿಯಲ್ಲಿ ತೆರಳುತ್ತಾ ಇದ್ರು. ಆಗ ಕಾರಿಗೆ ಅಡ್ಡಿಯನ್ನ ಒಡ್ಲಾಗುತ್ತೆ. ಅಪರಿಚಿತ ಬೈಕ್ ಸವಾರ ಕಾರನ ಇಂಧನ ಟ್ಯಾಂಕ್ ಸೋರ್ತಾ ಇರುವುದಾಗಿ ಹೇಳ್ತಾನೆ. ಈ ವೇಳೆ ಗಮನವನ್ನ ಬೇರೆಡೆಗೆ ಸೆಳೆದು ಆಕೆಯ ಕಾರ್ನಲ್ಲಿದ್ದ ಬ್ಯಾಗನ್ನ ಕಳ್ಳತನ ಮಾಡಲಾಗಿದೆ. ಕಾರ್ನಲ್ಲಿದ್ದ 30,000 ಹಣವಿದ್ದ ಬ್ಯಾಗನ್ನ ಕದ್ದು ಆತ ಪರಾರಿಯಾಗಿದ್ದಾನೆ. ಈ ವೇಳೆ ಸ್ಥಳದಲ್ಲಿದ್ದ ಸಾರ್ವಜನಿಕರು ಕೂಡ ಸಹಾಯಕ್ಕೆ ಬರಲಿಲ್ಲ ಅಂತ ಹೇಳಿ ಫೇಸ್ಬುಕ್ನಲ್ಲಿ ಆಕೆ ತನ್ನ ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ಸಂಬಂಧ ಭಾರತಿನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು. ನಾಗೇಂದ್ರ, ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯೋರ್ವರು ತಮ್ಮ ಅಳಲನ್ನ ಫೇಸ್ಬುಕ್ ನಲ್ಲಿ ತೋಡ್ಕೊಂಡಿರೋದು. ಸೊ ಏನ್ ಹೇಳಿದ್ದಾರೆ ಆಶಾ ಕಿರಣ್ ಬಗ್ಗೆ, ಹೇಗಾಯ್ತಂತೆ ಘಟನೆ?
ಸ್ಮಿತಾ, ಕಳೆದ 2 ದಿನಗಳ ಹಿಂದೆ ಬೆಂಗಳೂರಿನ ಹಲ್ಸೂರ್ನ ಕೆರೆ ಬಳಿ ಈ ಒಂದು ಘಟನೆ ನಡೆದಿರೋದು. ಈ ಬಗ್ಗೆ ಈಗಾಗಲೇ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಭಾರತೀನಗರ ಪೊಲೀಸರುಗಳೇ ಅದಕ್ಕೆ ಸಂಬಂಧಪಟ್ಟಂತಹ ಸಿಸಿಟಿವಿಗಳನ್ನ ವಶಪಡಿಸಿಕೊಂಡು ವಿಚಾರಣೆ ತನಿಖೆಯನ್ನು ಕೂಡ ಮುಂದುವರಿಸಿದ್ದಾರೆ. ಮುಖ್ಯವಾಗಿ ಆಶಾ ಕಿರಣ ಎಂಬ ಯುವತಿ ಈಗ ಫೇಸ್ಬುಕ್ ನಲ್ಲಿ ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ತನ್ನ ಅಳಲನ್ನ ತೋಡ್ಕೊಂಡಿರುವಂತದ್ದು. ಜೊತೆಗೆ ಓಪನ್ ಕಮಿಷನರ್ಗೆ ಕೂಡ ಒಂದು ಕಂಪ್ಲೇಂಟ್ ಅನ್ನ, ಓಪನ್ ಲೆಟರ್ ಕಾಪಿಯನ್ನು ಕೂಡ ಈಗಾಗಲೇ ಆಕೆ ಫೇಸ್ಬುಕ್ ನಲ್ಲಿ ಹಾಕೊಂಡಿರುವಂತದ್ದು. ಅಂದ್ರೆ ಆ ಒಂದು ಘಟನೆ ನಡೆದಂತಹ ದಿನ ಏನೆಲ್ಲ ಆಯ್ತು, ಏನೆಲ್ಲ ಬೆಳವಣಿಗೆಗಳಾಯ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿರುವಂತಹ ಆಶಾ ಕಿರಣ, ನನ್ನ ಬೆಂಗಳೂರು ಸಿಟಿಯನ್ನ ನಾವು ಕಾಪಾಡಬೇಕು, ಆದ್ರೆ ಇಲ್ಲಿ ಕಾಪಾಡುವಂತ ಕೆಲಸ ಯಾರು ಕೂಡ ಮಾಡ್ತಾ ಇಲ್ಲ. ನನಗೆ ಹಲ್ಸೂರ್ ಲೇಕ್ನ ಬಳಿ ಸುಮಾರು ಸಂಜೆ 15 ತಾರೀಕು ಸಂಜೆ ಹೋಗುವಂತ ಸಮಯದಲ್ಲಿ ಕಾರ್ನ ಹಿಂಬದಿಯಲ್ಲಿ ಬಂದಂತಹ ಫಾಲೋವರ್ಸ್ ಬಂದು ನನ್ನ ಪೆಟ್ರೋಲ್ ಸೋರ್ತಾ ಇದೆ ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟರು. ತಕ್ಷಣ ಅಲ್ಲಿ ಹೋಗಿ ನೋಡಿದಾಗ ಅದು ಪೆಟ್ರೋಲ್ ಆಗಿರಲಿಲ್ಲ, ಸೀಮೆನ್ ಆಗಿತ್ತು. ಅದೇ ಒಂದು ಸಮಯದಲ್ಲಿ ಮತ್ತೊಬ್ಬ ಬೈಕ್ ನಲ್ಲಿ ಬಂದು ನನ್ನ ಬಳಿ ಇದ್ದಂತಹ ಬ್ಯಾಗ್ ಅನ್ನ ಕಿತ್ಕೊಂಡು ಪರಾರಿಯಾದ. ಅಟೆನ್ಷನ್ ಡೈವರ್ಷನ್ ಮಾಡಿ ನನ್ನ ಬಳಿ ಇದ್ದಂತಹ ಬ್ಯಾಗ್ ಅನ್ನ ಕಸಿದುಕೊಂಡು ಅಲ್ಲಿಂದ ಪರಾರಿಯಾದ. ಆದ್ರೆ ಅಲ್ಲಿದ್ದಂತಹ ಸಾಕಷ್ಟು ಜನ ಬಂದು ನೋಡಿದ್ರು ಕೂಡ ಯಾವುದೇ ರೀತಿಯಂತಹ ಒಂದು ಆಕ್ಷನ್ ತಗೊಳ್ಳಿಕ್ಕೆ ಮುಂದಾಗಿಲ್ಲ. ಜೊತೆಗೆ ಯಾರೂ ಕೂಡ ಒಂದ್ ಮುಂದೆ ಬಂದು ಸಹಾಯ ಮಾಡ್ಲಿಕ್ಕೆ ಮುಂದಾಗಿಲ್ಲ. ನಾನು ಅದನ್ನ ಪ್ರಶ್ನೆ ಮಾಡಿದಾಗ ಅಲ್ಲಿರೋ ಇದೆಲ್ಲ ಸಣ್ಣ ಪುಟ್ಟ ಈ ತರದ ಒಂದು ಪ್ರಕರಣಗಳು ಇಲ್ಲಿ ಸಿಕ್ಕಾಪಟ್ಟೆ ಆಗ್ತಾ ಇರ್ತವೆ, ಹಾಗಾಗಿ ಇದು ಕಾಮನ್ ಅಂತ ಹೇಳಿ ಅಲ್ಲಿಂದ ಅವರೆಲ್ಲರೂ ಕೂಡ ಹೇಳ್ತಾರೆ. ಇಂಥ ಒಂದು ಘಟನೆಗಳು ಮರುಕಳಿಸಿದ್ರು ಕೂಡ ಸ್ಥಳೀಯರು ತಕ್ಷಣ ಒಂದು ಸಹಾಯ ಮಾಡುವಂತಹ ಕೆಲಸಕ್ಕೆ ಮುಂದೆ ಬರಬೇಕು. ಅಷ್ಟೇ ಅಲ್ಲ, ನನಗೆ ಆದಂತಹ ಕೆಲವೇ ಕ್ಷಣಗಳ ಹಿಂದೆ ಕೂಡ ಬೆಂಗಳೂರಿನ RT ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಒಂದು ಯುವತಿಯ ಬಳಿ ಫಾಲೋ ಮಾಡಿ ಇದೇ ರೀತಿಯಾದಂತಹ ಅಟೆನ್ಷನ್ ಡೈವರ್ಷನ್ ಕೂಡ ಮಾಡಿದ್ರ ಬಗ್ಗೆ ಆಕೆ ಫೇಸ್ಬುಕ್ ಅಲ್ಲಿ ಹಾಕೊಂಡಿದ್ದಾರೆ. ಮುಖ್ಯವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರೇ ಎಲ್ಲೇ ಒಂದು ಘಟನೆ ನಡೆದ್ರು ಕೂಡ ಸಾರ್ವಜನಿಕರ ಸಹಾಯಕ್ಕೆ ಮುಂದೆ ಬರ್ದಿದ್ರೆ ಸಮಾಜವನ್ನ ಕಾಪಾಡೋದು ಯಾರು ಅನ್ನೋ ಒಂದು ನಿಟ್ಟಿನಲ್ಲಿ, ಅಂದ್ರೆ ಯಾರು ಅನ್ನೋದು ರೀತಿಯಲ್ಲಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸ್ಟೇಟಸ್ ಗಳನ್ನ ಹಾಕೊಳ್ತಾ ಇದ್ದಾಳೆ. ಸ್ಮಿತಾ.
ಧನ್ಯವಾದ ನಾಗೇಂದ್ರ ಮಾಹಿತಿಗಾಗಿ. ಇನ್ನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಏನು ಬ್ಯಾಗ್ ಅನ್ನ ಕಳೆದುಕೊಂಡ ಆಕೆ ಫೇಸ್ಬುಕ್ ನಲ್ಲಿ ಆ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿರೋದು, ಹಾಗೆ ತನ್ನ ಫೇಸ್ಬುಕ್ ಸ್ಟೇಟಸ್ ನಲ್ಲಿ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಅವರಿಗೆ ಒಂದು ಓಪನ್ ಲೆಟರ್ ಅನ್ನ ಕೂಡ ಬರೆದಿರೋದು, ಯಾವ ರೀತಿ ಆಯ್ತು ಘಟನೆ, ಹಾಗೆ ಸಾರ್ವಜನಿಕರು ತನಗೆ ಯಾವ ರೀತಿ ಸಹಾಯ ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ವಿವರವಾಗಿ ಆಶಾ ಕಿರಣ್ ತಮ್ಮ ಫೇಸ್ಬುಕ್ ನಲ್ಲಿ ಪೋಸ್ಟ್ ಅನ್ನ ಬರೆದುಕೊಂಡಿರೋದು. ಈ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕಳ್ಳ ತನ್ನ ಅಟೆನ್ಷನ್ ಅನ್ನ ಡೈವರ್ಟ್ ಮಾಡ್ದ, ಯಾವ ರೀತಿ ಕಳ್ಳತನ ಮಾಡಲಾಯ್ತು, ಹಾಗೆ ಅದಾದ ನಂತರ ಸಾರ್ವಜನಿಕರಿಂದ ಯಾವ ರೀತಿಯಾಗಿ ಯಾವುದೇ ರೀತಿಯ ಪ್ರತಿಕ್ರಿಯೆ ವ್ಯಕ್ತವಾಗಲಿಲ್ಲ ಎಲ್ಲದರ ಬಗ್ಗೆ ಕೂಡ ಆಕೆ ಬರೆದುಕೊಂಡಿದ್ದಾರೆ. ಜೊತೆಗೆ ಪೊಲೀಸ್ ಕಮಿಷನರ್ಗೆ ಕೂಡ ಒಂದು ಓಪನ್ ಲೆಟರ್ ಅನ್ನ ತಮ್ಮ ಫೇಸ್ಬುಕ್ ನಲ್ಲಿಯೇ ಪೋಸ್ಟ್ ಮಾಡಿದ್ದಾರೆ ಆಶಾ ಕಿರಣ್.